ಶ್ರೀ ಪ್ರಹ್ಲಾದ ದೇವತಾ ಅರ್ಘ್ಯಂ. ಓಂ ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಿಂಹಾಸనం ಸಮರ್ಪಯಾಮಿ, ಪಾದಾರವಿಂದಯೋ ಅರ್ಘ್ಯಂ ಸಮರ್ಪಯಾಮಿ, ಹಸ್ತಾರವಿಂದಯೋ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನಮಾಚಮನಂ ಸಮರ್ಪಯಾಮಿ. ಶ್ರೀ ಪ್ರಹ್ಲಾದ ದೇವತಾಭ್ಯೋ ನಮಃ. ಮುಖೇ ಆಚಮನಂ ಆಚಮನ ಸಮರ್ಪಯಾಮಿ. ಗುರುರಾಘವೇಂದ್ರ ಸ್ವಾಮಿ ದೇವತಾಭ್ಯಂ ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ರತ್ನಸಿಂಹಾಸನ ಸಮರ್ಪಯಾಮಿ, ಪಾದಾರವಿಂದಯೋಃ ಪಾದ್ಯಂ ಸಮರ್ಪಯಾಮಿ, ಹಸ್ತಾರವಿಂದಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನಂ ಆಚಮನಂ ಸಮರ್ಪಯಾಮಿ. ಇದೇ ತೀರ್ಥ.
ಅದೊಂದು ಬಟ್ಲು ಅಲ್ಲಿ ಇಟ್ಕೊಂಡ್ಬಿಟ್ಬೇಕು. ಅಲ್ಲಿ ಬಟ್ಲಲ್ಲಿ ಇಟ್ಕೊಂಡ್ಬಿಟ್ರೆ ಅಲ್ಲಿ ಕೂತ್ಕೊಂಡು ಇವರು ಅದೆಲ್ಲ ಆಗಲಿ. ಅಲ್ಲಿ ಇಟ್ಕೊಂಡ್ಬಿಟ್ರೆ ಅದನ್ನ ಬರ್ತಾ ಇರುತ್ತೆ ಹಾಲು. ನಿಧಾನಕ್ಕೆ ಅರ್ಧ ತುಂಬುವಷ್ಟಕ್ಕೆ ಎತ್ಕೋಬೇಕು. ಒಂದ್ಸಲ ಟ್ರೈ ಮಾಡಿ ನೋಡಿ. ಆ ಕಡೆಯಿಂದ ಇಡಬೇಕು, ಈ ಕಡೆಯಿಂದ ತಗೋಬೇಕು. ಏತಾವಾನಸ್ಯ ಮಹಿಮಾ ಅತೋಜ್ಜಾಯಾರಶ್ಚ ಪೌರುಷಾಃ.
ವಿಶ್ವಾಃ ಭೂತಾನಿ ತ್ರಿಪಾದಶಮೃತಂ ದಿವಿ ತ್ರಿಪಾದ್ವೈತೋ ಪುರುಷಃ ಪಾದಸ್ಯೇನಾಃ ಭುವಃ ಸ ವಿಶ್ವಸ್ಯ ಸನಸನಾಭಿಃ ತಸ್ಮಾಃ ಸುರಾಜಾಯ ಚ ವಿರಾಜೋ ಹಸಿ ಪುರುಷಃ ಸಜಾತಃ ಅಂತರಿಕ್ಷಾತ್ ಅಧ್ಯಾಭೂಮ್ಯತೋ ಪುರಃ ಯತ್ಪುರುಷೇಣ ವಿಶಾಃ ದೇವಾ ಯಜ್ಞ ಯಜ್ಞವತನ್ವದ ಅಭ್ಯರ್ಥಂ ಪುರುಷೋಗಕ್ಷಕ್ರೆ ವಾಯುವ್ಯಾನರಣ್ಯಾನ್ ಗ್ರಾಮಕ್ಷೇ ತಸ್ಮಾಃ ಚಕ್ರದಾರ್ತಃ ಪುರುಷಂ ಜಾತಮಗ್ರದಾಃ ಏನಾಃ ದೇವಾಃ ಜಯಂತಾಃ ಕತಿರಾಜಕಲ್ಪೇನ್ ಮುಖಂ ತಮಸ್ಯ ಗೋಪಾಹಂ ಪಾದೋ ಪುರೋ ಚೇದ್ ಬ್ರಾಹ್ಮಣಸ್ಮೃತಮಾಸೀತ್ ಬಾಹುರ್ಭಜನ್ಯಕೃತಃ.
ಪಂಚಾಮೃತ ಮಾಡ್ತೀವಲ್ಲ,
ಪಾದಾಭ್ಯಾಂ ರುದ್ರ ಹಜಾಯತ. ನೀರು ಕೊಡಿ, ನೀರು ಬಿಡ್ತಾ ಇಲ್ಲ, ಸಣ್ಣ ಬರ್ತಾ ಇಲ್ಲ ನಮಗೆ.
ಸಾಕು, ಇನ್ನೇನು ಬೇಡ. ಪಂಚಾಮೃತ ಶುರು ಮಾಡಿ.
ಇನ್ನು ಸ್ವಲ್ಪ ಹಾಕಪ್ಪ.
ಸಾಕು ಅಷ್ಟೆ.
ಓಂ ಆಪೋಯಿಷ್ಟಾಮ ಯೋಗವಾಹಸ್ತಾನ ಉದಯದಾಸು
ಎದುರಿಸ್ಬೇಡಪ್ಪ.
ಚಕ್ರಾಯ
ಲೋಟ ಚಿಕ್ಕ ಚೊಂಬಿತ್ತಲ್ಲ, ಚಿಕ್ಕ ಚೊಂಬು ಆ ತೀರ್ಥಕ್ಕೆ ಇಟ್ಕೊಂಡಿದ್ಯಾ?
ಇತ್ತಲ್ಲ. ಹಾಂ, ಆಯ್ತು, ತೀರ್ಥ ಇದೆ ಕೊಡು. ಹಾಂ, ಅದೇ ಸಾಕು.
ಓಂ ಆಪ್ಯಾಯತ್ವಸಮೇತ ವಿಶ್ವತಃ ಸೋಮವೃಷ್ಣಿಂ ಭವಾವಾಜತ್ಯ ಸಂಗತೆ ಕ್ಷೀರೇಣ ಸ್ನಪಯಾಮಿ. ಓಂ ಆಪ್ಯಾಯತ್ವಸಮೇತ ವಿಶ್ವತಃ ಸೋಮವೃಷ್ಣಿಂ ಭವಾವಾಜತ್ಯ ಸಂಗತೆ. ಐಶ್ವರ್ಯ ಸಂಗತೆ ಕ್ಷೀರೇಣ ಸ್ನಪಯಾಮಿ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದೇವತಾಭ್ಯೋ ನಮಃ.
ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಾಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂರ್ವಾದಿಧ್ವಾಂತರವಯೇ ವೈಷ್ಣವೇಂದ್ರೇ ವರೇಂಧವೇ ಶ್ರೀಮದ್ ರಾಘವೇಂದ್ರ ಗುರವೇ ನಮಃ. ಅತ್ಯಂತ ದಯಾಳವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತೆ ಸಿದ್ಧ್ಯಂಚ ಮನೋರಥಾಃ. ರಾಘವೇಂದ್ರಾಯ ಸತ್ಯಾಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ. ಬೃಂದಾವನಕ್ಕೆ ಹಾಲಿಷ್ಟು ಬೃಂದಾವನಕ್ಕೆ ಮೇಲ್ಗಡೆ 5 ತಟ್ಟೆಗಳಲ್ಲಿ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ಮಾತರ್ಮೇ ಮಧುಕೈಟಭಗ್ನಮೇಶ ಪ್ರಾಣಾಪಹಾರೋದ್ಯಮೇ ನಿಶೇಷರಕ್ತವೇದನಯೇ ನಿತ್ಯೇನ ಶಂಭಾಪಹೇ ಶಂಭಧ್ವಂಸನ ಶಂಭರಾಜಿದುರಿತಂ ದುರ್ಗೆ ನಮಸ್ತೆ ಅಂಬಿಕೆ.
ಅಂಬಿಕೆ.
ಎಲ್ಲರೂ ರಾಯರ ಮೇಲೆ ಹಾಕ್ಬೇಕು, ರಾಯರ ಮೇಲೆ ಓಂ ಬೀಜಾಕ್ಷರ ಮಹೇಶ್ವರೇ ಯಕ್ಷರಾಕ್ಷಸ ವೇತಾಳ ಶಂಕಿಣೇ ಡಾಕಿಣೇ ಗುಣೇ ಭೂತ ಪ್ರೇತ ಪಿಶಾಚೇಶ್ಯ ವಿದ್ಯಾಧರ ಸಮನ್ವಿತ ಜಗನ್ಮೋತೆ ಸ್ವರೂಪಿಣೇ ಅಯಂ ಹ್ರೀಂ ಹ್ರೌಂ ಕವಶ್ಚ ಶಿವರಲ್ವಾಹಸ್ಯ ಶಾಂಭವೇ ಶಿರಸೆ ಪಂಚಕಾಮಾಕ್ಷೀಂ ದುರ್ಗಾದೇವೀಂ ಲಲಾಟಕೆ ರೋಮಧ್ಯೆ ಭದ್ರಕಾಲೇ ಚ ಚಕ್ಷುರ್ಮಧ್ಯ ಮಹೇಶ್ವರೇ ವಾಗೀ ನಾಸಿಕಾಯಂ ಚ ಕೌಮಾರೇ ಷಷ್ಟಮೇವ ಚ ತ್ವಯೇ ನಾರಸಿಂಹಾಜಿತ್ವಗ್ರೆ ಚಂಡಿಕಾ ಸ್ತೋತ್ರದ್ವಯೇ ಮಹಾಗೌರಿ ವೈಷ್ಣವೇ ಕಂಠಮೇವ ಚ ಮಹಾಲಕ್ಷ್ಮೀ ಸ್ಥಾನಮಧ್ಯೆ ಪಾರ್ವತಿ ವೃಕ್ಷಸ್ಥಲೆ ಭಗವತೆ ಬಾಹುಮೂಲೆ ತು ಶಾಂಭವೇ
ಅಕಾರಾಂಚಾಕಾರಾಂಚ ಕಾಲರಾತ್ರಿ ವಾರಾಹಿ ನಾಸಿಕಾಯಂಚ ಕೌಮಾರಿ ನಂದದ್ವಯೇನಾರಸಿಂಹಾಯ ಚಂಡಿಕಾ ಮಹಾಲಕ್ಷ್ಮೀ ಸ್ಥಾನಮಧ್ಯೆ ಬಾಹುಮೂಲೆ ಭದ್ರಕಾಳಿ
ಕಾಂಗುಲೇಶ ಚ ಮಾಲಿನಿ ಮಧ್ಯೆ ಮಹಾಕಾಳಿ ಕಟೆ ಮಧ್ಯೆ ಯಕ್ಷಿಣೆ ಜಂಗಾದ್ವೇ ಗೌರಿ ಜಾನ ಮಧ್ಯೆ ಸಂಕಟೆ ಗುಲ್ಬದ್ಧಂ ಚ ಮಾತಂಗೆ ಹೃದಯ ಪಾದಯೋ ಸುತಾಃ
ನಾಭಿ ಜಂಗಾದ್ವೇದಾ ಚಾಮುಂಡಾಗಮಗೋಪೇತ
ಇಂದ್ರಿಯಾಣಿ ಭಕ್ತಾಂಗೇ ಚಂಡಧಾರಿಣಿ ಸರ್ವಾಂಗೇಶು ಚ ವಾಗ್ದೇವಿ ಶ್ರೇಷ್ಠಾ ಶ್ರೇಷ್ಠಾ ಮಂತ್ರಾಕ್ಷರ ಮಹಾದೇವಿ ಮಂತ್ರಾಣಾಂ ರೂಪಧಾರಿಣಿ
ಸರ್ವಾಂಗೇಶ ವಾಗ್ದೇವಿ ಶ್ರೇಷ್ಠಾ ಶ್ರೇಷ್ಠಾಚರಕ್ಷಕ ನಾಮದುರ್ಗಮಾಂ ಸಾಕ್ಷಾತ್ ಮಾತಾಮಾಂಬಾಶ್ರಯಾಮ್ಯಹಂ.
ಮಾತಾಮಾಂ ಓಂ ಶ್ರೀ ಪೂರ್ಣಬೋಧ ಗುರುತೀರ್ಥ ಶ್ರೀ ಪೂರ್ಣಬೋಧ ಗುರುತೀರ್ಥ
ಓಂ
ಗುರು ರಾಘವೇಂದ್ರ
ವಾಗ್ದೇವತಾ ಸರಿಸಮಂ ವಿಫಲೀಕರೋತು ಸಕಲ ಸಕಲ ಪ್ರದಾತ ಸ್ವಪಾದಕಂಜದ್ವಯ ಭಕ್ತಿ ಮಧ್ಯ
ಶ್ರೀ ರಾಘವೇಂದ್ರ ಅಗಾಧ ಸಂವೇದನಾ ಕ್ಷಮಾ ಸುರೇಂದ್ರೋ ವಸವಾಂಸುದಾಯಾಂ
ಶ್ರೀರಾಘವೇಂದ್ರ ಹರಿಪಾದಕಂಜಾ ನಿಷೇವಣಾಲಬ್ಧ ಸಮಸ್ತ ಸಂಪದ ದೇವಸ್ವಭಾವೋ ದಿವ್ಯಜದ್ರಮೋಯಂ ಇಷ್ಟಪ್ರದೋ ಮೇ ಸತತಂ ಸಭೂಯಾತ್ ಭವ್ಯಸ್ವರೂಪ ಭವದುಃಖಸೋಲಾ ಸಂಗಾಗ್ನಿಶರ್ಯಃ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ. ಆ ಬೃಂದಾವನದ ನಾಮಗಳಿಗೆಲ್ಲ ಹಾಕಿ.
ಯೋಪಕ್ತ
ಸಿಂಧಸೇತೋ ನಿರಸ್ತದೋಷ ನಿರವದ್ಯವೇಷ ಪ್ರತ್ಯರ್ಥಿ ಭೋಗತ್ವ ನಿಧಾನ ಭಾಷ ವಿದ್ವತ್ ಪರಿಜ್ಞೇಯ ಮಹಾವಿಶೇಷ ವಾಗ್ವೈಖರಿ ನಿರ್ಜಿತಮವ್ಯಶೇಷ ಸಂತಾನ ಸಂಪತ್ ಪರಿಶುದ್ಧ ಭಕ್ತೆ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವಾ ಶರೀರೋತ್ತ ಸಮಸ್ತ ದೋಷಾನತ್ವಾಸನೋ ವ್ಯಾದ್ ಗುರು ರಾಘವೇಂದ್ರ ಯತ್ಪಾದೋದಕ ಸಂಜಯ ಸುರನದೇ ಮುಖ್ಯಾವಗಾಸಾದಿತ ಸಂಖ್ಯಾನತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ನಾಶನಾಮವಿ ಮಹಾವಂದ್ಯಾಸು ಪತ್ರಪ್ರದೋ ವ್ಯಂಗಸ್ವಂಗ ಸುಬದ್ಧಿರೋ ಗ್ರಹ ಮಹಾಪಾಪಾಪಸ್ತಾಂಶ್ರಯೇ ಯತ್ಪಾದಕಂಜರಜಸಾ ಪರಿಭೋಷಿತಾಂಗ ಯತ್ಪಾದ ಪದ್ಮಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮಮಧು
ಕೀರ್ತನ ಜೀರ್ಣವಾಸ
ತದ್ದರ್ಶನಂ ದುರಿತಕಾನನುರಾಮಭೂತಂ ಸ್ವತಂತ್ರೋಸೋ ಶ್ರೀಮಧ್ವಮತವರ್ಧನಃ ವಿಜಯೀಂದ್ರಕರಾಬ್ಜೋದಾಸುದೇಂದ್ರ ವರಪುತ್ರಕಃ ಶ್ರೀರಾಘವೇಂದ್ರ ಯತಿರಾ.
ಸರ್ವತಂತ್ರ
ಇದೆಲ್ಲ ಬೃಂದಾವನಕ್ಕೆ ಹಾಕ್ತಾರೆ. ಇಲ್ಲಿ ಕೆಳಗಡೆ ರಾಯರೇ.
ಜ್ಞಾನಭಕ್ತಿ ಸುಪುತ್ರ
ಕಾರ್ಯಯಶಸ್ರೇ ಪುಣ್ಯವರ್ಧನಃ ಸ್ವಾಂತ ವೇದಚಿಹ್ನಾಧರೋ ಗುರು ಸರ್ವವಿದ್ಯಾ ಪ್ರವೀಣಾನ್ಯೋ ರಾಘವೇಂದ್ರಾನ್ನ ವಿದ್ಯತೆ ಅಜ್ಞಾನಶ್ರೀಕೃತಶ್ರೀಶಃ ಸಾಮೋಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ನ ವಿದ್ಯತೆ ಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿಕ್ಷಯಾ ಚಂದ್ರಾಗಂಬ ಮುಖಾಯೇ ಚಂದ್ರಿಯೋದ್ಭವಾಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ.
ಪತಿಯೋ ಆಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ ವಿದ್ಯತೆ.
ಪ್ರಾಧಾನ್ಯೋ ರಾಘವೇಂದ್ರಾನ್ನ ವಿದ್ಯತೆ.
ದಯಾದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಠವಮುಖಾಂಕಿತಃ ಶಾಪಾನುಗ್ರಹಸ್ತನ್ಯೋ ರಾಘವೇಂದ್ರಾನ ವಿದ್ಯತೆ.
ದಯಾದಾಕ್ಷಿಣ್ಯ ವೈರಾಗ್ಯ ವಾಪಾಟುವ ಮುಖಾಂಕಿತಃ. ಆ ಕಡೆ ನೆಂದಿಲ್ಲ, ಆ ಕಡೆ ನೆಂದಿಲ್ಲ ಅದು ಕಟ್ಟೆ ಕಟ್ಟೆ.
ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿಕ್ಷಯಃ ತದ್ರಸಂಕೋಚ ಚಂದ್ರೋದ್ಭವ ದೋಷಾಸ್ತೆ ನಾಶಮಾಯಂತಿ ರಾಘವೇಂದ್ರ ಪ್ರಸಾದತ.
ಕೌಂಟ್ಯ ಮುಖಾಯೇ ಚಂದ್ರಿಯೋದ್ಭವ ದೋಷಾಸ್ತೆ ನಾಶಮಾಯಾಂತಿ. ರಾಯರ ಮೇಲೆ ಹಾಕು.
ಓಂ ಶ್ರೀ ರಾಘವೇಂದ್ರ
ಓಂ ಶ್ರೀ ರಾಘವೇಂದ್ರಾಯ ನಮಃ. ಅಷ್ಟಾಕ್ಷರ ಮಂತ್ರತಃ ಜಪಿತಾ ಭಾವಿತಾ ನಿತ್ಯಂ ಇಷ್ಟಾರ್ಥಾಸ್ತೋ ನ ಸಂಶಯಃ.
ನಿತ್ಯಂ ಸಂಶಯ ಅಂತರಕಾಯ ಜಾಂದೋಷಾನಾತ್ಮಾತ್ಮೀಯ ಸಮುದ್ಭವಾನ್
ತನಃ ಕಾಯಜಾನ್ನೋಷಾನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನವಿವತ್ತಾಂಶ್ಚ ದದಾತು ಗುರುರಾತ್ಮವಿತ್.
ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾಂ ಯಃ ಕರೋತಿ ಸಾ ಇಹ ಕರೋತಿ ಸಃ ಇಹ ಮಂತ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯ.
ಇತೇ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾ. ಶಂಖ ತೆಗೆದಿಡಪ್ಪ ಪಕ್ಕಕ್ಕೆ. ಅಪ್ಪ, ಶಂಖ ತೆಗೆದಿಡಪ್ಪ ಪಕ್ಕಕ್ಕೆ.
ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಯಶ.
ತಿರ್ಗಾ ಅದನ್ನ ತೊಳಿಬೇಕು ತಿರ್ಗಾ.
ಶ್ರೀಮದ್ಭವದನುಗ್ರಹಾಬ್ಧಿ ಚಂದ್ರೋವತು ಸದಾ ನಗ ಸರ್ವಯಾತ್ರಾ
ಹಾ, ಅದೇ
ಮೊಸರೆಲ್ಲ ಆಗಿದ್ಯಾ ತಿರ್ಗಾ ಅದನ್ನ
ಫಲಾದಾರ್ಥೈ
ಆಗಿದೆ, ಅದಾಗಿದೆ.
ಶಂಖ ಪಕ್ಕಕ್ಕಿಡು.
ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ತೀರ್ಥಸ್ಯ
ತುಪ್ಪ ಆದ್ರೆ ಶಂಖಕ್ಕೆ ತುಪ್ಪ ಹೋಗಲ್ಲ.
ತೊಳ್ಕೊಂಡು
ವೃಂದಾವನಗತಂ ಜಲಂ ಶಿರಸಾ ಧಾರಯಾ ಮಧ್ಯ
ತುಪ್ಪ ಪಕ್ಕ, ಶಂಖ ಪಕ್ಕಕ್ಕೆ ಇಟ್ಬಿಡು.
ಎಲ್ಲಿ ಇಟ್ಕೊಂಡ್ಬಿಡ್ತಾರೆ
ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ.
ಅಲ್ಲಿ ಇಟ್ಕೊಂಡ್ಬಿಡು ಅಷ್ಟೇ.
ಇವರಿಂದ ತಾನೆ
ತವ ಸಂಕೀರ್ತनं ವೇದ ಶಾಸ್ತ್ರಾರ್ಥಜ್ಞಾನ ಸಿದ್ಧಯೇ ಸಂಸಾರೇ ಸಾಗರೇ ಪ್ರಸಿದೋ ಅಗಾಧೆ ಸದಾ
ಬರೀ ಪ್ರಹ್ಲಾದ್ರಿಗೆ ಸ್ವಲ್ಪ ಹಾಕಿ ಈ 5 ಕಟ್ಟೆಗೆ, ಆಮೇಲೆ ರಾಯರಿಗೆ.
ಓಂ ಶುಕ್ರಮಸಿ.
ದುಸ್ತರೆ ಸರ್ವೇ ರೂಪಪರಿತಾಮೇ ನಾನಾ ವಿಭ್ರಮತಿ ಭ್ರಮೆ ಅಂತತೆ ಸೋಮಾದಿಕೆ ನೋತ್ಕಟೆ ವಿಶೇಷ ಗುರು ಮಾಮವಿದ್ಯರೂಪಂ ಸದಾ.
ಜ್ಯೋತಿರಸೇ ತೇಜೋಸೇ ದೇವಾವಸ್ಸವಿದಾತ್ಮನಾವಜಗ್ರೇ ನವಸೂರ್ಯಸ್ಯ ರಶ್ಮಿಭಿಃ ಆಜ್ಯೇನ ಸ್ನಪಯಾಮಿ.
ರಾಘವೇಂದ್ರ ಗುರುಸ್ತೋತ್ರಂ ಯಃ ಪಠೇತ್ ಭಕ್ತಿಪೂರ್ವಕಂ ಕುಷ್ಠಾದಿರೋಗಾಣಾಂ ನಿರುದ್ಧಿಷ್ಟವಾರಿ ಭವೇತ್.
ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮದ್ರತಾಯ ಚ ಭಜತಾಂ ಅಲ್ಲೆಲ್ಲ ರಾಯರ ಮೇಲೆ, ರಾಯರ ಮೇಲೆ ಅಷ್ಟೆ.
ಅನಂತವಿದ್ಯದೋಸ್ತಿ ಸ್ಯಾದೇವ ಕೋಪಿ ವಾಕೃತಿ ಪೂರ್ಣಾಯುಃ ಪೂರ್ಣ ಸಂಪತ್ತಿ ಸ್ತೋತ್ರಸ್ಯಾಸ್ಯ ಯಃ ಪಿಬೇಜ್ಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷಾ ಸರ್ವೇ ನಶ್ಯಂತಿ ತಕ್ಷಣಾತ್.
ಸ್ತೋತ್ರಸ್ಯ ಅಸ್ಯ ಜಪಾತ್ ಭವೇತ್ ಪಿಬೇಜ್ಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷಾ ಸರ್ವೇ ರಕ್ಷಂತಿ ತಕ್ಷಣಾತ್.
ಯದ್ವೃಂದಾವನಮಾಸಾದ್ಯ ಪಂಗು ಕಂಜೋಭಿವಾಚನಃ ಸ್ತೋತ್ರೇಣಾನೇನ ಯಃ ಕುರ್ಯಾತ್ ಪ್ರದಕ್ಷಿಣ ನಮಸ್ಕೃತೆ ಶತಂ ಕಾಲೋ ಭವೇದೇವ ಗುರುರಾಜಪ್ರಸಾದತಃ.
ಯದ್ಬೃಂದಾವನಮಾಸಾದ್ಯ ಪಂಗಃ ಕಂಜೋಪಿ ವಾಚನ ಸ್ತೋತ್ರೇಣಾನೇನ ಯಃ ಕುರ್ಯಾತ್ ಪ್ರದಕ್ಷಿಣ ನಮಸ್ಕೃತೆ ಸಶಂಕಾಲೋ ಭವೇದೇವ ಗುರುರಾಜ ಪ್ರಸಾದತಃ.
ಸೋಮ ಸೂರ್ಯ ಪರಾಗೇ ಚ ಪುಷ್ಯಕಾಲಿ ಸಮಾಗಮೇ ಯೋನುತ್ತಮಮಿದಂ ಸ್ತೋತ್ರಂ ಅಷ್ಟೋತ್ತರಶತಂ ಜಪೇತ್.
ಪುಷ್ಯಾರ್ಕಾಲಿ ಸಮಾಗಮೇ ಯೋನುತ್ತಮಮಿದಂ ಸ್ತೋತ್ರಂ ಯಃ
ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ.
ಪ್ರೇತಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ. ಏ ಸ್ತೋತ್ರಂ ಸಮುಚ್ಚಾರ್ಯ ವೃಂದಾವನಾಂತಿಕೆ ದೀಪ ಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ.
ಏತತ್ ಸ್ತೋತ್ರಂ ಸಮುಚ್ಚಾರ್ಯ ವೃಂದಾವನಾಂತಿಕೆ ಸಂಯೋಜನಾ ಜ್ಞಾನಂ ಪುತ್ರಲಾಭೋ ಭವೇತ್ ಧ್ರುವಂ. ಪರಾವಾದಿ ಜಯೋ ದಿವ್ಯಭಕ್ತಿ ಸರ್ವಾಭೀಷ್ಟ ಪ್ರವೃದ್ಧಿ ಸ್ಯಾತ್ ವಿಚಾರಣ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ಸ್ತೋತ್ರಸ್ಯ ಪ್ರಭಾವೋ ನಾತ್ರ ಸಂಶಯ.
ಪರವಾದಿ ಜಯೋ ದಿವ್ಯ ಜ್ಞಾನ ಭಕ್ತ್ಯಾದಿವರ್ಧನಂ. ನಾತ್ರ ಕಾರ್ಯ ವಿಚಾರಣ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೆ ಅಸ್ಯ ಸ್ತೋತ್ರಸ್ಯ ಪ್ರಭಾವ ನಾತ್ರ ಸಂಶಯ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣದ್ವಂದ್ವಂ ಸ್ಮರಣ್ಯ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನಹಿ ಭವೇತ್ ತಸ್ಯಾಸುಖಂ ಕಿಂಚನ.
ಯೋ ಭಕ್ತ್ಯ ಗುರುರಾಘವೇಂದ್ರ ಸ್ಮರಣ್ಯ
ಕಿಂತಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್. ಕೀರ್ತಿರ್ದಿಗ್ವಿದಿತಾ ವಿಭೂತಿರತುಲಾ ಸಾಕ್ಷೇ ಹಯಾ ಸ್ತೋತ್ರೇ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತಃ ಕೃತಂ ಸ್ತೋತ್ರಮಿದಂ.
ಕೃತಂ ಸ್ತೋತ್ರಮಿದಂ ಪುಣ್ಯಂ
ಕೈಯಲ್ಲಿ ಹಿಡಿದು ಹಾಕ್ಬೇಕು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತೆ ಸಿದ್ಧ್ಯಂಚತಿ ಮನೋರಥಾಃ.
ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ಸಂತಿ ಸಿದ್ಧ್ಯಂತಿ ಚ ಮನೋರಥಾ.
ಬಳಿಯೋದ್ ಬೇಡ, ಸುಮ್ಮನೆ ಹಾಕೋದು ಸಾಕು.
ದೂರ್ವಾಂತಿದ್ವಾಂತರ ವೈಷ್ಣವೇಂದ್ರೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಳವೇ.
ಗುರವೇ ನಮೋ ಅತ್ಯಂತ ದಯಾಳವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ.
ಮುಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಾಘವೇಂದ್ರಂ ತಮಾಶ್ರಯೇ.
ಆಪಾದಮೌಳಿಪರ್ಯಂತಂ ಗುರೋಣಾಮಾಕೃತಿಂ ಸ್ಮರೇತ್ ವಿಘ್ನಾ ಪ್ರಣಶ್ಯಂತೆ ಸಿದ್ಧ್ಯಂಚತಿ ಮನೋರಥಾಃ.
ತೇನ ವಿಘ್ನ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾ.
ಶ್ರೀ ರಾಘವೇಂದ್ರಾಯ ನಮಃ. ಸುಮ್ಮನೆ ಹಿಂಗೆ ಹಾಕಿದ್ರೆ ಸಾಕು. ಓಂ ಶ್ರೀ ರಾಘವೇಂದ್ರಾಯ ನಮಃ. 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 ಶ್ರೀಮನ್ಮಹಾರಾಘವೇಂದ್ರ ಗುರು ಅಂತರ್ಗತ ಭಾರತೀ ಅಂತರ್ಗತ ಶ್ರೀ ಲಕ್ಷ್ಮೀ ನರಸಿಂಹಾಯ ನಮೋ ನಮಃ. ಓಂ ಯಾ ಫಲನೇರ್ಯಾ ಫಲಾ ಪುಷ್ಪಾಯಾಶ್ಚ ಪುಷ್ಪಿಣೇ ಬೃಹಸ್ಪತಿ ಪ್ರಸೂದಾಸ್ತಾನಾಮಜಂಗತ್ವಾಗಂ ಅಸಃ.
ಓಂ.
ಯಾ ಫಲನೇರ್ಯಾ ಫಲಾ ಪುಷ್ಪಾಯಾಶ್ಚ ಪುಷ್ಪಿಣೇ ಬೃಹಸ್ಪತಿ ಪ್ರಸೂದಾಸ್ತಾನಾಮಜಂಗತ್ವಾಗಂ ಅಸಃ. ಒಂದೊಂದೇ ಹಣ್ಣು ಹಿಂಗೆ ಒಂದೊಂದು ಲೇಯರ್ ಒಂದೊಂದು ಲೇಯರ್ ಹಾಕೊಂಡು ಬನ್ನಿ, ಎಲ್ಲ ಹಣ್ಣು ಕಾಣುತ್ತಾರೆ. ಹಾಂ.
ಇದು ತಗೋ. ಅಲ್ಲೇ ಕೊಡು.
ಓಂ ಯಾ ಫಲನೇರ್ಯಾ ಫಲಾ ಪುಷ್ಪ. ಇಲ್ಲಿ ಅಲ್ಲಿ ಸ್ವಲ್ಪ ಹಾಕ್ಬಿಟ್ಟು ಹಿಂಗೆ ರಾಶಿ ಮಾಡಿ, ಇಲ್ಲಿ ರಾಯರ ತಲೆ ಹಿಂದೆ ಎಲ್ಲ ರಾಶಿ ಮಾಡ್ರಿ ಪೂರ್ತಿ. ರಾಯರ ತಲೆ ಹಿಂದೆ ಪೂರ್ತಿ ರಾಶಿ ಮಾಡಿ. ಓಂ ಯಾ ಫಲ ನೀರ್ಯಾ ಫಲಾ ಪುಷ್ಪ ಯಾಶ್ಚ ಪುಷ್ಪಿಣೇ ಬೃಹಸ್ಪತಿ ಹಾಕೋತಾ ಬಂದ್ರು ಅಷ್ಟೇ. ಯಾಶ್ಚ ಪುಷ್ಪಿಣೇ ಬೃಹಸ್ಪತಿ ಪ್ರಸೋದಾಸ್ತಾನಾಭಜಂಗತ್ವಾಗಂ ಅಸಃ. ಓಂ ಯಾ ಫಲ ನೀರ್ಯಾ ಫಲಾ ಪುಷ್ಪ ಯಾಶ್ಚ ಪುಷ್ಪಿಣೇ ಬೃಹಸ್ಪತಿ ಪ್ರಸೋದಾಸ್ತಾನಾಭಜಂಗತ್ವಾಗಂ ಅಸಃ. ಯಾ ಫಲ ನೀರ್ಯಾ ಫಲಾ ಪುಷ್ಪ ಯಾಶ್ಚ ಪುಷ್ಪಿಣೇ ಬೃಹಸ್ಪತಿ ಪ್ರಸೋದಾಸ್ತಾನಾಭಜಂಗತ್ವಾಗಂ ಅಸಃ. ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇಶ ಪೃಥ್ವೀ ಮನೋ ಯೇ ಅಂತರಿಕ್ಷೇ ಯೇ. ಮೇಲ್ಗಡೆ ಮೇಲ್ಗಡೆ ಒಂದು ಸ್ವಲ್ಪ ಮಕ್ಕಕ್ಕೆ ಒಂಚೂರು.
ಕೊಡು.
ಹಾಂ, ಒಂದು ನಿಮಿಷ ಇರು.
ಇಲ್ಲಿ ಇಟ್ಕೊಂಡಿದ್ದೀವಲ್ಲ.
ಅಲ್ಲಿ ಪೂರ್ತಿ ಸ್ಲ್ಯಾಬ್ ಇದು ಮಾಡ್ತೀವಲ್ಲ, ಹಂಗೆ ಕ್ಲೀನಾಗಿ.
ಅಲ್ವಾ?
ಹಾಂ, ನಿಧಾನ ಕೆಳಗೆ ಬೀಳ್ದಿರಾ ಎತ್ಕೊಳ್ಳೋ ಥರ ಕ್ಲೀನಾಗಿರಲಿ ಫಸ್ಟ್. ಅದಕ್ಕೆ ಇದ್ರ ಮೇಲೆ ಹಾಕ್ಬಿಟ್ರೆ, ಬಾಳೆಹಣ್ಣು ಮೆತ್ಬಿಟ್ರೆ ಅದ್ರ ಮೇಲೆ ಇದನ್ನ ಮೆತ್ತಬೇಕು ಕ್ಲೀನಾಗಿ, ತೆಕ್ಕೊಳ್ಳೋ ಥರ ಇರುತ್ತೆ.
ಹ್ಞೂ.
ಓಂ ಯಾಫಲನೇರ್ಯಾಫಲ ಪುಷ್ಪಾಯಾಶ್ಚ ಪುಷ್ಪಿಣೇ ಬೃಹಸ್ಪತೆ ಪ್ರಸೂದಾಸ್ತಾನಾಮಸಂಗತ್ವಾಗಂ ಅಸಹ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಪಾದ ಪೂರ್ತಿ ಅಲ್ಲ, ಯಾಪಲನೇರ್ಯ ಎಲ್ಲ ಅಲ್ಲ. ಯಾಫಲನೇರ್ಯಾಫಲ ಪುಷ್ಪಾಯಾಶ್ಚ ಪುಷ್ಪಿಣೇ ಬೃಹಸ್ಪತೆ ಪ್ರಸೂದಾಸ್ತಾನಾಮಸಂಗತ್ವಾಗಂ ಅಸಹ. ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಚ ಪೃಥ್ವೀ ಮನೋ ಯೇ ಅಂತರಿಕ್ಷೇ ಯೇ ದಿವಿತೇಭ್ಯೋ ಸರ್ಪೇಭ್ಯೋ ನಮೋ ನಮಃ. ಶ್ರೀ ರಾಘವೇಂದ್ರ ಗುರು ಅಂತರ್ಗತ ಭಾರತೀ ರಮಣ ಅಂತರ್ಗತ ಶ್ರೀ ಲಕ್ಷ್ಮೀ ನಾರಸಿಂಹಾಯ ನಮೋ ನಮಃ.
ಹಾರ ಊದ್ಕಡಿ.
ಹೌದು, ಕಡ್ಡಿ ಅಂಟ್ಸ್ಕೊಡಮ್ಮ. ಅಲ್ಲೇ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ, ಎಲ್ಲ ರೆಡಿ ಇದ್ದಾರೆ.
ಎಲ್ಲ ಕೊಟ್ಬಿಡ್ಪ. ಈ ಸಕ್ಕರೆ ಹಾಕ್ಬೇಕು.
ಒಂದು ನಿಮಿಷ, ಒಂದು ನಿಮಿಷ. ಅಲ್ಲಿ ಮೇಲೆ ಪ್ರಹ್ಲಾದ ರಾಜರ ಮುಂದೆ ರ್ಯಾಂಪ್ ಕಟ್ದಂಗೆ ಕಟ್ಬೇಕು ಅಲ್ಲಿ. ಕೊಡು.
ಇಲ್ಲ.
ಹಾಂ, ಹಂಗೆ ಅಲ್ಲ, ಹಾಕಿ ಹಿಂಗೆ ಸ್ಲೋಪಾಗಿ, ಹಾಗೆ ಹಾಗೆ
ಐದಾರು.
ಹ್ಞೂ.
ಹಾಗೆ. ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಚಲೋ, ಗ್ರಿಪ್ಪೇ ಸಿಗಲ್ಲ ಬಕೆಟ್ಗಳ.
ಏ ಹಾಡು ಹೇಳೋದು ರಾಮನ. ಏಯ್ ಸೀತಾರಾಮನ.
ಹಾಂ ಹಾಂ ಹಾಂ, ಫಸ್ಟ್ ಧೂಪ ಆಗಲಿ, ಧೂಪ.
ಅದು ಆಗೋಗೆ ಅದು ಹೇಳ್ತಾ ಇತ್ತು ಮಾತಾ.
ಹಾಂ ಸರಿ. ಶ್ರೀ ಗುರುಭ್ಯೋ ನಮಃ.
ಅದು
ಹರಿ ಓಂ. ಒಂಚೂರು ನೀರು ನೀರು ನೀರು.
ಸೀತಾರಾಮನ ಲವಣ ಕೊಡು.
ಹಾಂ ಕೊಡು.
ಅದು ಇಟ್ಕೋ.
ಭೂಮಿಯ ಭಾರವ ತಗ್ಗಿಸೆ ಶ್ರೀಹರಿ ಮಾನುಷ ವೇಷವ ತಾಳಿ. ಭೂಮಿಯ ಭಾರವ ತಗ್ಗಿಸೆ ಶ್ರೀಹರಿ ಮಾನುಷ ವೇಷವ ತಾಳಿ. ಕೋಸಲ ನಾಯಕ ದಶರಥ ಕೌಸಲ್ಯ ಸುತನಾದ ರಾಮನ ಕೇಳಿ. ಕೋಸಲ ನಾಯಕ ದಶರಥ ಕೌಸಲ್ಯ ಸುತನಾದ ರಾಮನ ಕೇಳಿ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ.
ಕೌಶಿಕ ಮುಖವನು ಕಾಯ್ದು ಸುಬಾಹುವ ಶತಯೋಜನಕ್ಕೆ ಸೆದ. ಕೌಶಿಕ ಮುಖವನು ಕಾಯ್ದು ಸುಬಾಹುವ ಶತಯೋಜನಕ್ಕೆ ಸೆದ. ಗೌತಮ ಪತ್ನಿಯ ಶಾಪವ ಹರಿಸುತ್ತ ಮಿಥಿಲಾ ನಗರಿಗೆ ನಡೆದ. ಗೌತಮ ಪತ್ನಿಯ ಶಾಪವ ಹರಿಸುತ್ತ ಮಿಥಿಲಾ ನಗರಿಗೆ ನಡೆದ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ. ಮುನಿಯ ಬಿಲ್ಲನು ಮುರಿದ ಜನಕಜಯ ಕರ ಪಿಡಿದ ಮುನಿಯ ಗರ್ವವ ಕಳೆದ. ಮುನಿಯ ಬಿಲ್ಲನು ಮುರಿದ ಜನಕಜಯ ಕರ ಪಿಡಿದ ಮುನಿಯ ಗರ್ವವ ಕಳೆದ. ಮುನಿಯ ದಾರಣ್ಯಕ್ಕೆ ತೆರಳುತ್ತ ಪಾದುಕ ಅನುಜಾಗಿತ್ತನು ವರದ. ಮುನಿಯ ದಾರಣ್ಯಕ್ಕೆ ತೆರಳುತ್ತ ಪಾದುಕ ಅನುಜಾಗಿತ್ತನು ವರದ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ. ಪಂಚವಟಿಯ ಸೇರ್ದ ಹಂಚಿಯ ಕಿವಿ ಕೊಯ್ದ ಕಾಂಚನ ಮೃಗವ ಮುರಿದ. ಪಂಚವಟಿಯ ಸೇರ್ದ ಹಂಚಿಯ ಕಿವಿ ಕೊಯ್ದ ಕಾಂಚನ ಮೃಗವ ಮುರಿದ. ಹಾಸೀತೆ ಹಾಯ ಹಿಂಗೆ ಅದಕ್ಕೆ ಬೃಂದಾವನಕ್ಕೆ ಮೆತ್ತಲೆ ಅಲ್ಲಿ ಹೀಗೆ. ಹಾ ಸಾಕು. ಹಾಸೀತೆ ಹಾ ಎಂದು ತೊಳಲುತ್ತ ನರಳುವ ಪಕ್ಷಿಗೆ ಮೋಕ್ಷವ ತಂದ. ಹಾಸೀತೆ ಹಾ ಎಂದು ತೊಳಲುತ್ತ ನರಳುವ ಪಕ್ಷಿಗೆ ಮೋಕ್ಷವ ತಂದ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ. ಮಾಡಿ ವಾಲಿಯ ವಧೆಯ ಕೂಡಿ ಸುಗ್ರೀವನ ನೋಡಿ ಲಂಕೆಗೆ ಹಾರ್ದ. ಮಾಡಿ ವಾಲಿಯ ವಧೆಯ ಕೂಡಿ ಸುಗ್ರೀವನ ನೋಡಿ ಲಂಕೆಗೆ ಹಾರ್ದ. ನೀಡಿ ಮುದ್ರಿಕೆಯನ್ನು ಕುಶಲವ ಪೇಳಿದ ಮಾರುತಿಯನೆ ತೋರ್ದ. ನೀಡಿ ಮುದ್ರಿಕೆಯನ್ನು ಕುಶಲವ ಪೇಳಿದ ಮಾರುತಿಯನೆ ತೋರ್ದ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ.
ಸೇತು ಬಂಧನಗೈದ ಕೂಳರನ್ನೇ ತರಿದ ಖ್ಯಾತಿಯಂ ರಾಜ್ಯವನಾಳ್ದ. ಸೇತು ಬಂಧನಗೈದ ಕೂಳರನ್ನೇ ತರಿದ ಖ್ಯಾತಿಯಂ ರಾಜ್ಯವನಾಳ್ದ. ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಸೇವಿಪ ನರಸಿಂಹ ರೂಪದಿ ಮೆರೆದ. ಸೀತಾ ಲಕ್ಷ್ಮಣ ಭರತ ಶತ್ರುಘ್ನ ಸೇವಿಪ ನರಸಿಂಹ ರೂಪದಿ ಮೆರೆದ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ. ಭೂಮಿಯ ಭಾರವ ತಗ್ಗಿಸೆ ಶ್ರೀಹರಿ ಮನುಷ್ಯ ವೇಷವ ತಾಳಿ. ಭೂಮಿಯ ಭಾರವ ತಗ್ಗಿಸೆ ಶ್ರೀಹರಿ ಮನುಷ್ಯ ವೇಷವ ತಾಳಿ. ಕೋಸಲ ನಾಯಕ ದಶರಥ ಕೌಸಲ್ಯ ಸುತನಾದ ರಾಮನ ಕೇಳಿ. ಕೋಸಲ ನಾಯಕ ದಶರಥ ಕೌಸಲ್ಯ ಸುತನಾದ ರಾಮನ ಕೇಳಿ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ. ಸೀತಾರಾಮರ ಕಥೆಯ ಕೇಳಿ ನೀತಿವಂತರಾಗಿ ಬಾಳಿ.
ರಾಮ ರಾಮ ಎನ್ನುವ ಭಾರಂ ಮಮು ರಕ್ಷಣ చేయుట
నీ భారం. ರಾಮ ರಾಮ ಎನುಮಾ ಭಾರಂ మము రక్షణ చేయుట నీ భారం. గోవిందెనుటే మా భారం, గోవిందెనుటే మా భారం ఇన్వెలు తీర్చుట నీ భారం. గోవిందెనుటే మా భారం మము కోర్కెలు తీర్చుట నీ భారం. రామ రామయను మా భారం మము రక్షణ చేయుట నీ భారం. కేశవయనుటే మా భారం, క్లేశమయనుటే మా భారం, క్లేశము బాపుట నీ భారం. కేశవయనుటే మా భారం, క్లేశము బాపుట నీ భారం. రామ రామయను మా భారం మము రక్షణ చేయుట నీ భారం. కృష్ణాయనుటే మా భారం మము తలు తీర్చుట నీ భారం. కృష్ణాయనుటే మా భారం, చింతలు ఎనుటే మా భారం, చింతలు తీర్చుట నీ భారం రామ రామయను మా భారం మము రక్షణ చేయుట నీ భారం దండము పెట్టుట మా భారం మము దండము పెట్టుట మా భారం యమగండము బాపుట నీ భారం దండము పెట్టుట మా భారం మము యమగండము బాపుట మీ భారం రామ రామయను మా భారం మము రక్షణ చేయుట నీ భారం. గోవింద గోవింద ಹರ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ ಗೋವಿಂದ ಗೋವಿಂದ. ಎಷ್ಟು ಚೆನ್ನಾಗಿ ಬಲಗಡೆ ಪ್ರಸಾದ ಕೊಡ್ತು ಅಂದ್ರೆ ಇಷ್ಟೇ ಇಷ್ಟು ಪ್ರಸಾದ ಎತ್ತಿ ಬಿಸಾಕ್ದಂಗಿತ್ತು ರಾಯರು ಅನುಗ್ರಹ ಬಂತಲ್ಲ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಓಂ ಹರಿ ಓಂ. ಅತಃ ಉತ್ತರಾಭಿಮುಖೇನ ಸ್ವಲ್ಪ ವಿಸರ್ಜನೆ ಮಾಡಿ ಉತ್ತರಕ್ಕೆ ಉತ್ತರೇಣ ಶೇಷೇನ ವಿಸೃಜ್ಯ. ಇನ್ನೆಲ್ಲ ತೆಕ್ಕೊಳ್ಳೋದು, ಇನ್ನೆಲ್ಲ ತೆಕ್ಕೊಳ್ತೇನೆ ಮಾಡ್ತೀನಿ. ಅಲ್ಲ, ನಾಳೆ ಅಲ್ಲ, ಇವತ್ತೇ ತೆಗಿಬೇಕು.
ನೀನ್ ಬರ್ತೀಯಾ?
ನಾನೇ ತೆಕ್ಕೊಡ್ತೀನಿ ಹಿಂದೆ.
ತೆಗಿಬೇಕಪ್ಪ.
ಇಲ್ಲ, ಬಾವ ಇದಾರಲ್ಲ, ತೆಗಿತಾರ. ಇದಕ್ಕೆ ಹಾಕ್ಲಿ ಅಷ್ಟೇ.
ಸಾಕು.
ಅದಕ್ಕೆ ಹಾಕ್ರಿ. ಇಲ್ಲ ಇಲ್ಲ, ತೆಗಿಲಿ ತಗೋ. ಅದು ಕಲ್ಸಕ್ಕರೆ ಒಂದು ಹಂಗೆ ಕೊಟ್ಬಿಡಿ.
ನಾನೇ ಹಾಕ್ತೀನಿ. ಮನೆ ಹಾಕು, ಜಲ್ದಿ.
ಡಾಟ್.